ಗಂಗೋತ್ರಿಯಲ್ಲಿ ಅದರ ಮೊದಲ ಬೀಜ, ಅದರ ಬೀಜ ರೂಪ ಕಾಣಿಸುತ್ತೆ ನನಗೆ ಮಾನಸ ಗಂಗೋತ್ರಿಯಲ್ಲಿ. ನಾನು ರಂಗಭೂಮಿಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದೆ, ತುಂಬ ಕಮಿಟೆಡ್ ಆಗಿರಲಿಲ್ಲ. ಹಳ್ಳಿ ನಾಟಕಗಳು ಡೈರೆಕ್ಟ್ ಮಾಡೋದು, ಹಳ್ಳಿನಲ್ಲಿ ಥಿಯೇಟ್ರ್, ಸ್ವಲ್ಪ ರಂಗಮಂದಿರ ಏನೇನೋ ಮಾಡ್ತಾಯಿದ್ದೆ. ಆದರೆ ನನ್ನ ಕಥೆಗಳಲ್ಲಿ ತುಂಬ ಒಂದು ವಿಷುವಲ್ ಪವರ್ ಜಾಸ್ತಿ ಇದೆ ಅನ್ನುವಂಥದ್ದು ಕಥೆಗಳನ್ನು ಓದಿ ಹೇಳ್ತಾಯಿದ್ರು. ಬಹಳ ಕಣ್ಣಿಗೆ ಕಟ್ಟು ಹಾಗೆ ಕಥೆಗಳನ್ನು ಬರೀತೀರಿ ಅಂತ ಹೇಳ್ತಾಯಿದ್ರು. ಸೊ ನನಗೆ MA ಬರೋ ಹೊತ್ತಿಗೆ ನನ್ನ ಬೆಸ್ಟ್ ಸ್ಟೋರೀಸ್ ಬಂದಿತ್ತು. ಆಶ್ಚರ್ಯ ಅಂದರೆ ನನ್ನ ಅತ್ಯುತ್ತಮವಾದ ಕಥೆಗಳು ಅಂತ ಯಾವುದನ್ನು ಇವತ್ತು ಓದುಗರು ಮೆಚ್ಚಿಕೊಂಡಿದ್ದವರು ಅವನ್ನೆಲ್ಲ ಬರೆದದ್ದು ಬಹುತೇಕ ರಾತ್ರಿ ಪಾಳಿಯ, ರಾತ್ರಿ 2 ಗಂಟೆ 3 ಗಂಟೆ ನಂತರ ದಿನದ ಕೆಲಸ ಮುಗಿಸಿ ಹಾಲಿನ ತೂಕ ಹಾಕಿ ಹಾಲಿನ ಲೆಕ್ಕ ಬರೆದು, ಅನಂತರ ಇನ್ನೇನು ಬೆಳಗಿನ ಜಾವ 1 ಅವರ್ ಟೈಮ್ ಇದೆ ಹೋಗಲಿಕ್ಕೆ ಮನೆಗೆ, ಇನ್ನು ಶಿಫ್ಟ್ ಮುಗಿಯೋಕ್ಕೆ, ಆ ಹೊತ್ತಲ್ಲೇ ಅನೇಕ ಕಥೆಗಳನ್ನು ನಾನು ಬರೆದಿದ್ದು. ಆ ಹೊತ್ತಲ್ಲಿ ನನಗೆ ನಿರ್ದೇಶಕರು ಬರೋಕ್ಕೆ ಶುರು ಮಾಡಿದರು. ಮೊದಲು ನನ್ನ ಹತ್ರ ನನ್ನ ಕಥೆಯನ್ನು ಮೆಚ್ಚಿ ಬಂದವರು ದೊರೈ ಭಗವಾನ್. ಈ ರೀತಿ ಹಿರಿಯ ನಿರ್ದೇಶಕರು ತುಂಬ ಚೆನ್ನಾಗಿ ಬರೀತೀರಿ, ಈ ಕಥೆ ಕೊಡಿ, ಈ ಕಥೆ ಕೊಡಿ ಅಂತ ರೈಟ್ಸ್ ಕೇಳೋದಕ್ಕೆ ಬಂದರು. ಆ ಹೊತ್ತಿನಲ್ಲಿ ಸಹಜವಾಗಿ ಸಾಹಿತ್ಯದಿಂದ cinema ಕಡೆಗೆ ನಂಟು ಶುರುವಾಯಿತು. ನನ್ನ ಬನ್ನೇರಿ ಕಥೆಯನ್ನು ನಂಜುಂಡೇಗೌಡರು ಬಂದು ಸಂಕ್ರಾಂತಿ ಅಂತ cinema ಮಾಡೋದಕ್ಕೆ ಹೊರಟರು. ಅದು ಸ್ವಲ್ಪ ದೀರ್ಘವಾದ ಕಥೆ, ಅದು ಚಿತ್ರೀಕರಣ ಮುಗಿಯೋದೆಲ್ಲ ಏನೋ ಕಾರಣಕ್ಕೆ ಹಣಕಾಸಿನ ತೊಂದರೆಯಿಂದ ಅದು ಶುರುವಾಯಿತು. ಸೊ MAದಲ್ಲಿ ಗೋಲ್ಡ್ ಮೆಡಲೆಲ್ಲ ಬಂದಾಗ ಅಶೋಕ್ ಪೈ ಅವರು ಬಂದು, ಏ ನಮಗೊಂದು ಫಿಲ್ಮ್ ಮಾಡಿಕೊಡಿ, ನೀವು ಸಿನಿಮಾದವ್ರ ಜೊತೆ ಓಡಾಡ್ತಿದ್ದೀರಿ ಅಂತ ಹೇಳಿ Kadina Benki ಇದನ್ನು ತಂದು ಕೊಟ್ಟರು. ಇದೆ ನಾಡಿ ಸೋಜಾ ಅವ್ರದ್ದು. ಹೀಗೆ ಕಥೆಗಳ ಬಂದಾಗ ಅವರು ಕತೆ ತೊಗೊಂಡು ಹೋಗ್ದೇನೆ, ನೀವೇ ಸ್ಕ್ರೀನ್ ಪ್ಲೇ ಬರೀರಿ, ನೀವೇ ಡೈಲಾಗ್ ಬರೀರಿ, ಹಾಡುಗಳು ಬರೀರಿ ಅಂತ ನನಗೆ ಸಿನಿಮಾದ ಇನ್ನೊಂದು ಒಂದು ಜವಾಬ್ದಾರಿಯನ್ನು ಕೊಡ್ಲಿಕ್ಕೆ ಬಂದರು. ನಿರ್ದೇಶಕನಾಗಿ ಅಲ್ಲ, ನನಗೆ ಅಧ್ಯಾಪಕನಾಗಬೇಕು ಅಂತ ಆಸೆ ಇತ್ತು. ಅಧ್ಯಾಪಕ ವೃತ್ತಿ ಏನು ವಿಚಿತ್ರ ಅಂದರೆ 8 ಗೋಲ್ಡ್ ಮೆಡಲ್ ಹಿಡ್ಕೊಂಡು ನಾನು ಅಲ್ದಿದ್ದೀನಿ ಅಂದರೆ ಎಷ್ಟು ಕಾಲೇಜುಗಳಿಗೆ ನಮ್ಮ ವ್ಯವಸ್ಥೆ ಎಷ್ಟು ಭೀಕರ ಅಂದರೆ, ನನಗೆ ಅಷ್ಟು ಚಿನ್ನದ ಪದಕಗಳು ಎಲ್ಲ ದೊಡ್ಡ ಕಿರೀಟಗಳಿದ್ದರೂ ಕೂಡ ಕನ್ನಡ ಅಧ್ಯಾಪಕನ ಕೆಲಸ ಸಿಕ್ಕಲೇ ಇಲ್ಲ. ಕೆಲವು ಕಡೆ ಹೋದೆ, ಇಲ್ಲ ಈ ಕಾರಣಕ್ಕೆ ಕೊಡೋಕ್ಕಾಗಲ್ಲ, ಈ ಕಾರಣಕ್ಕೆ ಕೊಡೋಕ್ಕಾಗಲ್ಲ, ಏನೇನೋ ಕಾರಣಗಳು. ಸೊ ನಿಮ್ಮ ಹಾಗೆ ನಾನು ಆಗ KPSC exam ಬರ್ತಿದ್ದೆ. ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಿ ಸೆಲೆಕ್ಟ್ ಆಗಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಗುಮಾಸ್ತೆ ಕೆಲಸ ಸಿಕ್ತು. ಅಲ್ಲಿ ಒಂದು ಕಗ್ಗತ್ತಲ ಒಂದು ರೆಕಾರ್ಡ್ ರೂಮ್ನಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಬರವಣಿಗೆ ಮಾಡ್ಕೊಂಡಿದ್ದೆ. ಇನ್ನೂ ನನಗೆ MA ಮುಗಿದ ತಕ್ಷಣ ಮೇಷ್ಟ್ರ ಕೆಲಸ ಸಿಕ್ಕಲಿಲ್ಲ ನನಗೆ. ಆದರೆ cinema ಸಂಪರ್ಕ ಉಂಟಾಗಿತ್ತಲ್ಲ, ಚಿತ್ರಕಥೆ ಬರೆಯುವ ಸಂದರ್ಭ ಬಂದಾಗ ನಾನು ಪುಸ್ತಕಗಳನ್ನು ಓದಿಕೊಂಡು ಸ್ಕ್ರೀನ್ ಪ್ಲೇ ಬರೀಲಿಕ್ಕೆ ಶುರು ಮಾಡಿದ್ದು. I never had a teacher naturally. So ನನಗೆ ಆಗ ಒಮ್ಮೆ ಅಮೆರಿಕಕ್ಕೆ ಹೋಗುವಂಥ ಪ್ರಸಂಗ ಬಂತು.
Indo French cultural exchange ಪ್ರೋಗ್ರಾಮ್ನಲ್ಲಿ ಫ್ರಾನ್ಸ್ಗೆ ಹೋಗೋ ಅವಕಾಶ ಬಂತು. ಆಗಲೇ ನಾನು ಅಯಾನ ಪುಸ್ತಕ ಬರೆದಿದ್ದು. ಅದು ಬರೆದಾಗ ನನಗೆ ಅಲ್ಲಿಂದ ಅರ್ಧ ದೂರಕ್ಕೆ ಬಂದಿದ್ದೀನಿ, ಅಮೇರಿಕಾ ಹೋಗಿ ಬಂದುಬಿಡಬೇಕು ಅಂತ ಹುಚ್ಚುತನದಲ್ಲಿ ಅಮೇರಿಕಕ್ಕೆ ಹೋಗಿ ಆಗ ಮೊದಲ ಬಾರಿಗೆ 90ರಲ್ಲಿ ಹಾಲಿವುಡ್ನ ದರ್ಶನ ಆಗಿದ್ದು ಪುಸ್ತಕಗಳನ್ನು ತೊಗೊಂಡು ಅಲ್ಲಿಂದ how to write screenplay ಅನ್ನೋದನ್ನು ನಾನು ಪುಸ್ತಕಗಳ ಮೂಲಕ ಅಭ್ಯಾಸ ಮಾಡಿದವನು. ಈಗ ಹಾಗೆ ಸಾಫ್ಟ್ವೇರ್ ಡೌನ್ಲೋಡ್ ಮಾಡಿಕೊಂಡು ಇಲ್ಲೇ ಕೂತ್ಕೊಂಡು ಒಂದು ಸ್ಕ್ರಿಪ್ಟ್ನ ತಗೊಳ್ಳೋ ಅವಕಾಶ ಇರಲಿಲ್ಲ ಆಗಿನ್ನು, ಇಮೇಲ್ ಕಲ್ಚರ್ ಇನ್ನೂ ಬಂದೇ ಇರಲಿಲ್ಲ. ಸೊ ಪುಸ್ತಕಗಳ ಮೂಲಕ ಪ್ರವೇಶ ಮಾಡಿ ನಾನು ಹೊರಟೆ. ಅದಕ್ಕೆ ಮುಂಚೆ 16 mm ಕ್ಯಾಮ್ರಾದಲ್ಲಿ ನಾನು ಈ ಮಕ್ಕಳಿಗೆ ಬೇಕಾದ ಕಿರುಚಿತ್ರಗಳನ್ನು ಮಾಡಿದ್ದೆ. ಯಾಕೆಂದರೆ ಕಾರಂತರ ಜೊತೆಗೆ ನಾನು ಪರಿಸರ ಹೋರಾಟದಲ್ಲಿ ಅಷ್ಟೊತ್ತಿಗೆ ಭಾಗವಹಿಸಿದ್ದೆ, ಸ್ವಲ್ಪ ಕೈಗಾ ಚಳುವಳಿಗಳಲ್ಲಿ ಭಾಗವಹಿಸಿದ್ದೆ. ಆ ದೃಷ್ಟಿನಲ್ಲಿ ಆಗೆಲ್ಲ ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ ಹಾಡೆಲ್ಲ ಬರ್ಕೊಂಡು ನಾನು ಆ ಹಾಡುಗಳನ್ನೆಲ್ಲ ಧ್ವನಿ ಮುದ್ರಿಸಿ ಹಂಚಿಕೊಂಡು ಪರಿಸರ ಜಾಗೃತಿ ಅಂದ್ಕೊಂಡು ಇನ್ನೊಂದು ಕ್ರಾಂತಿಕಾರಿ ಕೆಲಸ ನಡೀತಾ ಇತ್ತು. ಆ ಹೊತ್ತಿನಲ್ಲಿ ನನಗೆ ಪುಸ್ತಕಗಳು ಚಿತ್ರಕಥೆಯನ್ನು ಬರೀಲಿಕ್ಕೆ ಪ್ರೇರೇಪಣೆ ಕೊಟ್ಟವು. ಪ್ಲಸ್ ನನ್ನೊಳಗಿದ್ದ ಸಾಹಿತ್ಯ ಅದು ಗೀತ ರಚನೆ ಮತ್ತು ಸಂಭಾಷಣೆ ಬರೀಲಿಕ್ಕೆ ಬಹುಶಃ, ಯಾಕೆಂದರೆ ಸ್ಕ್ರೀನ್ ಪ್ಲೇ ಅನ್ನೋದು ಒಂದು ಟೆಕ್ನಿಕಲ್ ರೈಟಿಂಗ್, ತಾಂತ್ರಿಕ ಬರವಣಿಗೆ. ಅದನ್ನು ಎಲ್ಲ ಸಾಹಿತಿಗಳು ಏಕ್ದಮ್ ಬರೆಯೋಕ್ಕಾಗಲ್ಲ, ಈವನ್ ನಾಟಕಕಾರರು ಬರೆಯೋಕ್ಕಾಗಲ್ಲ. ರಂಗಪಠ್ಯ ಚಿತ್ರಕಥೆಗೆ ಹತ್ರ ಇದ್ದರೂ ಕೂಡ ರಂಗಪಠ್ಯವೇ ಚಿತ್ರಕಥೆ ಅಲ್ಲ. ಸ್ಕ್ರೀನ್ ಪ್ಲೇ ಬರೀಬೇಕಾದ್ರೆ you have to understand camera, lights, makeup ಮತ್ತು ಅನೇಕ ಸಿನಿಮಾದ ಧಾತುಗಳಿರುತ್ತೆ, ಲೊಕೇಶನ್ ಇರಬಹುದು, ಬೇಕಾದಷ್ಟು ಅಂಶಗಳನ್ನು ತುಂಬ ವಿಜುವಲೈಸ್ ಮಾಡ್ಕೋಬೇಕು, ಚಿತ್ರಿಕೆಗಳನ್ನು ಕಲ್ಪಿಸ್ಕೋಬೇಕು.
ತುಂಬಾ ವಿಜುವಲೈಸ್
ಅಂದರೆ ಶಾರ್ಟ್ಸ್ಗಳು, ಸಣ್ಣ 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 shorts ಸೇರಿ ಸೀನ್ ಆಗುತ್ತೆ, ಸೀನ್ಗಳೆಲ್ಲ ಸೇರಿ ಒಂದು cinema ಆಗುತ್ತೆ. ಹಾಗಾಗಿ ಅದೊಂದು ಅಗಾಧವಾದಂಥ ವಿಜುವಲ್ ಕಲ್ಪನೆ. ಹಾಗಾಗಿ ಅವುಗಳನ್ನು ಓದ್ಕೊಂಡು ನಾನು ಪ್ರಾರಂಭ ಮಾಡಿದ್ದು. ಅಷ್ಟೊತ್ತಿಗೆ ದೂರದರ್ಶನ ಶುರುವಾಗಿತ್ತು. ಅಲ್ಲಿ ಒಂದು ಕರುಣಾಳು ಬಾ ಬೆಳಕೆ ಅಂತ ಹೇಳಿ ಬುದ್ಧನ ಬಗ್ಗೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದರದ್ದೆಲ್ಲ ಆಗೆಲ್ಲ ಲೋ ಬ್ಯಾಂಡ್, you band ಅಂತ ಎಲ್ಲ ಯುಮ್ಯಾಟಿಕ್ ಅಂತ ಸ್ಮಾಲ್ ಟೇಪ್ಸ್ ಅಲ್ಲಿದೆ ನೋಡಿ, ಆ ಟೇಪ್ಸ್ಗಳಲ್ಲಿ ಕೆಲಸ ಮಾಡ್ತಾಯಿದ್ವಿ. ವಠಾರ ಅವೆಲ್ಲ ಮಾಡೋ ಕಾಲಕ್ಕೆ ಬಹಳ ಅನಲಾಗ್ ಪೀರಿಯಡು, ಡಿಜಿಟಲ್ ಈಗಿನ ಹಾಗೆ ಡಿಜಿಟಲ್ ಇರಲಿಲ್ಲ. 20 ನಿಮಿಷಕ್ಕೆ ಒಂದು ಎಪಿಸೋಡ್ ಮಾಡ್ತಾಯಿದ್ವಿ ದೂರದರ್ಶನಕ್ಕೆ. ಈ ಥರದ ನಿರ್ದೇಶನದ ಕಲಿಕೆ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸ್ಕ್ರೀನ್ ಪ್ಲೇ ಬರೀತಾ ಹೋದೆ. ನಾನು ಮೊದಲು ನನಗೆ ನಿರ್ದೇಶನ ಬಂದಂತಹ Kadina Benkiಯನ್ನು ನಾನು ಇನ್ನೂ ಕಲಿಬೇಕು, ನಿರ್ದೇಶನ ಮಾಡೋದು ಬೇಡ ನಾನು ಅಂತ ಹೇಳಿ ನನ್ನ ಮಿತ್ರರಾದ ಸುರೇಶ್ ಹೆಬ್ಳಿಕರ್ ಅವರು ಮಾಡ್ತಾರೆ ಅಂತ ಹೇಳಿ ಅವರು ಅದನ್ನು ಡೈರೆಕ್ಟ್ ಮಾಡಬೇಕು ಅಂತ ಅಶೋಕ್ ಪೈ ಅವ್ರನ್ನ ನಾನು ಸುರೇಶ್ ಅವರಿಗೆ ಪರಿಚಯಿಸಿ, ನೀವು ಇವಕ್ಕೆ ನಿರ್ದೇಶನ ಮಾಡಿಸಿ, ನಾನು ರೈಟಿಂಗ್ ಮಾಡ್ತೀನಿ ಅಂತ ಹೇಳಿದೆ.
ಚಿತ್ರಕಥೆ ನೀವು ಬರ್ದ್ರಿ.
ಅಶೋಕ್ ಅದನ್ನು ಅವ್ರಿಗೆ ಕೊಟ್ಟರು, ಸುರೇಶ್ ಚೆನ್ನಾಗಿ ಡೈರೆಕ್ಟ್ ಮಾಡಿದರು. ನಾನು ಅದಕ್ಕೆ ಫಸ್ಟ್ ಸ್ಕ್ರೀನ್ ಪ್ಲೇ ಬರ್ತಿತ್ತು, ಹಾಡು ಬರ್ತಿತ್ತು, ಡೈಲಾಗ್ ಬರ್ತಿತ್ತು. ಆ ಚಿತ್ರಕ್ಕೆ ಏನಾಯಿತು ಅಂದರೆ ನ್ಯಾಷನಲ್ ಅವಾರ್ಡ್ ಬಂತು.
ನನ್ನ ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ ಅನ್ನುವ ಛಾಯಾಗೀತೆಗೆ ಸ್ಟೇಟ್ ಅವಾರ್ಡ್ ಬಂತು, 100 ಡೇಸ್ ಹೋಯಿತು. ಸೊ ಆ ಥರದ್ದೊಂದು ಎಂಟ್ರಿ ಇತ್ತಲ್ಲ ಸಿನಿಮಾಕ್ಕೆ, ಅಗೈನ್ cinema ಬರ್ಮಾಡ್ಕೊಳ್ತು, ಓಹೋ I can do something here, ನಾನು ಮಾಡಿದ್ದಕ್ಕೆ ಗೌರವ ಇದೆ ಅಂತ ಹೇಳಿ. ಬಹುಶಃ ಆರಂಭದಲ್ಲಿ ಮಾಡಿದ Kadina Benki, ಸಂಕ್ರಾಂತಿ, ಉದ್ಭವ ಈ ಚಿತ್ರಗಳಿಗೆ ಏನಾದರೂ ನಮಗೆ ಯಶಸ್ಸು ಸಿಕ್ಕದೆ ಹೋಗಿದ್ರೆ ನನ್ನ ಕೆಲಸಕ್ಕೆ ನಾನು ಹಿಂಜರಿಕೆ ಬಂದು ಮತ್ತೆ ಸಾಹಿತ್ಯಕ್ಕೆ ಬಂದುಬಿಡ್ತಿದ್ದೇನೋ. ಅದು ಮತ್ತೆ ಇನ್ನೂ ಒಂದಷ್ಟು ಆವಾಹಿಸ್ಕೊಳ್ತು. ಆ ಒಂದು 2-3 ಚಿತ್ರಗಳಲ್ಲಿ ನನಗಿದ್ದ ಸವಾಲು ಏನು ಅಂದರೆ, ಒಂದು ಕಡೆ ಬಿ.ವಿ. ವೈಕುಂಠರಾಜು ಅವರ ಕಾದಂಬರಿ, ನಾಡಿ ಸೋಜ ಅವರ ಕಾದಂಬರಿ, ಈ ಥರದ ಬೇರೆ ಬೇರೆ ಲೇಖಕರ ಕೃತಿಗಳನ್ನು ಅಳವಡಿಸುವಾಗ ಜವಾಬ್ದಾರಿ ಇರಬೇಕಾಗತ್ತೆ. ಕಾದಂಬರಿಯ ಆಶಯ ಕೆಡಬಾರ್ದು, ಸಮಕಾಲೀನ writer, ಹಿರಿಯ writer, ನನಗಿಂತ ಹಿರಿಯರವರು. ಸೊ ಅಲ್ಲಿ ನನಗೆ ಚಿಕ್ಕದೊಂದು ಮನ್ನಣೆ, ಯಶಸ್ಸು ಸಿಕ್ಕಿದ್ರಿಂದ ಕೆಲವು ನಿರ್ಮಾಪಕರು ಬಂದು ನೀವು ಯಾಕೆ ಡೈರೆಕ್ಟ್ ಮಾಡಬಾರ್ದು, ಚೆನ್ನಾಗಿ ಬರೀತೀರಿ ಅಂತ ಹೇಳಿ ಉದ್ಭವ ಆದಮೇಲೆ ಆ ಥರದ ಆಹ್ವಾನಗಳು ಬರೋಕ್ಕೆ ಶುರುವಾಯಿತು. ಅನಂತ್ನಾಗ್ ಅವರು ಅನೇಕ ಕಡೆ ನೀವು ಚೆನ್ನಾಗಿ ಬರೀತೀರಿ, ನೀವು ಯಾಕೆ ಡೈರೆಕ್ಟ್ ಮಾಡಬಾರ್ದು, ನಿಮ್ಮ ಸ್ಕ್ರಿಪ್ಟನ್ನು ನೀವೇ ಡೈರೆಕ್ಟ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತಲ್ವ ಅನ್ನೋ ಥರದ ಒಂದು ಉತ್ತೇಜನದ ಮಾತುಗಳನ್ನು ಆಡಿದರು. ಪರ್ಹ್ಯಾಪ್ಸ್ ಆ ಥರದ ಅನೇಕ ಸಂದರ್ಭಗಳ ಪರಿಣಾಮವಾಗಿ ನಾನು ಮೊದಲ ಚಿತ್ರ ಉಂಡು ಹೋದ ಕೊಂಡು ಹೋದ ನಿರ್ದೇಶನ ಮಾಡಿದೆ. ಅಗೈನ್ ಅದು ನನ್ನದೇ ಒಂದು ಸಣ್ಣ ಕಥೆ, ನಮ್ಮ ಹಳ್ಳಿಯಲ್ಲಿ ನಡೆದೇ ಒಂದು ಸಣ್ಣ ಕಥೆ ಇಟ್ಕೊಂಡು ಅದನ್ನು ಸುಧಾದಲ್ಲಿ ಬರೆದಿದ್ದೆ, ಅದನ್ನು ಅಡಾಪ್ಟ್ ಮಾಡಿ ಫಸ್ಟ್ ಫಿಲ್ಮ್ I did.